ನಮಸ್ಕಾರ, welcome to YOYO TV Kannada. Maharashtra ಚುನಾವಣೆ ಪ್ರಚಾರದ ಅಬ್ಬರಕ್ಕೆ ತೆರೆ ಬಿದ್ದಿದ್ದು, ಇಂದು ಮತದಾನ ಆಗಿದೆ. ಸಂಜೆ 6:30ಕ್ಕೆ ಎಕ್ಸಿಟ್ ಪೋಲ್ ಫಲಿತಾಂಶ ಕೂಡ ಪ್ರಕಟವಾಗಲಿದೆ. ಮಹಾರಾಷ್ಟ್ರದ ಈಗಿನ ಸರ್ಕಾರದ ಅವಧಿ ನವೆಂಬರ್ 26ಕ್ಕೆ ಮುಗಿಯಲಿದೆ. ಹೊಸ ಸರ್ಕಾರ ರಚನೆಗಾಗಿ ಈಗ ಚುನಾವಣೆ ಅನಿವಾರ್ಯ. ಮಹಾಯುತಿ ಮತ್ತು ವಿರೋಧ ಪಕ್ಷದ ಮಹಾವಿಕಾಸ್ ಅಘಾಡಿ ನಡುವೆ ತೀವ್ರ ಹಣಾಹಣಿ ಏರ್ಪಟ್ಟಿದೆ. ಮಹಾಯುತಿ ಮೈತ್ರಿಕೂಟದಲ್ಲಿ ಬಿಜೆಪಿ, ಶಿವಸೇನೆ ಅಂದ್ರೆ ಏಕನಾಥ್ ಶಿಂದೆ ಬಣ ಮತ್ತು ಅಜಿತ್ ಪವಾರ್ ಅವರ ಎನ್ಸಿಪಿ ಪಕ್ಷಗಳು ಸೇರಿವೆ. ಹಾಗೆ ಮಹಾವಿಕಾಸ್ ಅಘಾಡಿಯಲ್ಲಿ ಕಾಂಗ್ರೆಸ್, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ ಪಕ್ಷಗಳು ಇವೆ. ಇನ್ನು ಸಿಎಂ Siddaramaiah ಅವರಿಗೆ ಈ ಚುನಾವಣೆಯಲ್ಲಿನ ಗೆಲುವು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಕರ್ನಾಟಕ ರಾಜ್ಯದ ಮಿನಿ ಸಮರದ ಬಳಿಕ ಮಹಾರಾಷ್ಟ್ರಕ್ಕೆ ಸಿಎಂ Siddaramaiah ಹಾರಿದ್ರು. ಆದ್ರೆ ಇಲ್ಲಿ ಕೂಡ ನಮ್ಮ ಸಿಎಂ ಹವಾ ಮಾತ್ರ ಬೆಂಕಿ. ಹಾಗಾದ್ರೆ Siddaramaiah ನೋಡೋಕೆ ಜನಸಾಗರ ಬಂದಿದ್ದು ಯಾಕೆ ಗೊತ್ತಾ? ಈ ವರದಿಯಲ್ಲಿ ತೋರಿಸ್ತೇವೆ ನೋಡಿ. ಹೌದು, ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯ ಮಂಗಳವೇಡಾದಲ್ಲಿ ಮಹಾರಾಷ್ಟ್ರ ರಾಜ್ಯ ಕಾಂಗ್ರೆಸ್ ಆಯೋಜಿಸಿದ್ದ ಸಾರ್ವಜನಿಕ ಸಭೆಯಲ್ಲಿ ಬೃಹತ್ ಜನಸ್ತೋಮವನ್ನ ಉದ್ದೇಶಿಸಿ ಸಿಎಂ Siddaramaiah ಮಾತನಾಡಲು ಶುರು ಮಾಡುತ್ತಿದ್ದಂತೆ ಕೇಕೆಗಳು, ಶಿಳ್ಳೆಗಳು, ಚಪ್ಪಾಳೆಗಳು ಮುಗಿಲು ಮುಟ್ಟಿದವು. ಯಾಕಂದ್ರೆ Siddaramaiah ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಸ್ಟೇಟ್ನಲ್ಲೂ ಕೂಡ ಫೇಮಸ್. ಕಾಂಗ್ರೆಸ್ ಈಗ ಗ್ಯಾರಂಟಿಗಳ ಮೇಲೆ ನಿಂತಿದೆ. ಮಹಾರಾಷ್ಟ್ರದ ಪತ್ರಿಕೆಗಳಲ್ಲೂ ಕೂಡ ಕರ್ನಾಟಕದ ಗ್ಯಾರಂಟಿ ಜಾಹೀರಾತು ಅಬ್ಬರವೂ ಕೂಡ ಜೋರಾಗಿದೆ. ಕೈ ಅಭ್ಯರ್ಥಿ ಪರ ಸಿಎಂ Siddaramaiah ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ರು. ಮಾತಿನುದ್ದಕ್ಕೂ ಪಂಚ್ ಕೊಡುವ Siddaramaiah ಅವರದ್ದು ನೇರ ನೇರ ಚಾಟಿ ಬೀಸುವ ವ್ಯಕ್ತಿತ್ವ. ಸಿಂಪಲ್ ಮ್ಯಾನ್ ಆಗಿರುವ ಸಿಎಂ ಎಲ್ಲರಿಗೂ ಅಚ್ಚುಮೆಚ್ಚು. Siddaramaiah ಕಾಲಿಟ್ಟಲ್ಲೆಲ್ಲ ಅದ್ದೂರಿ ಸ್ವಾಗತ, ಸನ್ಮಾನ ಆಗುತ್ತದೆ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೆ ಎಂಟ್ರಿ ಕೊಟ್ಟಿರುವ ಸಿಎಂ Siddaramaiah ಅವರಿಂದ ಕಾಂಗ್ರೆಸ್ನ ವರ್ಚಸ್ಸು ಇನ್ನಷ್ಟು ಹೆಚ್ಚಾಗಿದೆ. ಸ್ಥಳೀಯ ನಾಯಕರಿಗೆ ಬಲ ಹೆಚ್ಚಿಸಿತು. ಕನ್ನಡಿಗರಿಂದ ಅಷ್ಟೇ ಅಲ್ಲದೆ ಮರಾಠಿಗರಿಂದಲೂ ಕೂಡ ಭವ್ಯ ಸ್ವಾಗತ ಅವರಿಗೆ ಸಿಕ್ಕಿತು. ಜೊತೆಗೆ ಎಂಬಿ ಪಾಟೀಲ್ ಹಾಜರಾಗಿದ್ರು. ಇನ್ನು ಸಿಎಂ Siddaramaiah ಮಹಾರಾಷ್ಟ್ರಕ್ಕೆ ಬರುತ್ತಾರೆ ಎಂದ ತಕ್ಷಣ ಸಾವಿರಾರು ಜನ ಸೇರಿರೋದು ವಿಶೇಷವಾಗಿತ್ತು. ಇಲ್ಲಿ ಮಾತನಾಡಿದ ಸಿಎಂ Siddaramaiah, ಕಾಂಗ್ರೆಸ್ ಸರ್ಕಾರ ನುಡಿದಂತೆ 5 ಗ್ಯಾರಂಟಿ ಯೋಜನೆಗಳನ್ನ ಕರ್ನಾಟಕದಲ್ಲಿ ಜಾರಿಗೆ ತಂದು ಜನರ ವಿಶ್ವಾಸವನ್ನ ಉಳಿಸಿಕೊಂಡಿದೆ. ಆದರೂ ನಮ್ಮ ಪರ ಪ್ರಧಾನಿ ನರೇಂದ್ರ ಮೋದಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ವಿಚಾರವು ಜನರಿಗೆ ಮನದಟ್ಟಣೆಯಾಗಬೇಕು. ಈ ಮೂಲಕ ಅಭಿವೃದ್ಧಿ ಮಾಡುವ ಪಕ್ಷವಾದ ಕಾಂಗ್ರೆಸ್ಗೆ ಮತ ನೀಡಬೇಕು ಎಂದು ಸಿಎಂ Siddaramaiah ಹೇಳಿದ್ರು. ಇದೆಲ್ಲ ಗಮನಿಸಿದ್ರೆ Siddaramaiah ಅವರ ಪ್ರಚಾರ ಮಹಾರಾಷ್ಟ್ರದಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋಕೆ ಒಂದು ಅಂದಾಜು ಕೂಡ ಇದೆ. ಮಹಾರಾಷ್ಟ್ರದಲ್ಲಿ ಸರಿಸುಮಾರು ಕುರುಬ ಸಮುದಾಯ 1 ಕೋಟಿಗಿಂತ ಹೆಚ್ಚಾಗಿದೆ. ಕುರುಬ ಸಮುದಾಯವನ್ನ ಪ್ರತಿನಿಧಿಸುತ್ತಿರುವ ಸಿಎಂ Siddaramaiah ಅವರ ಅಬ್ಬರ ಜನಕ್ಕೆ ಮುಟ್ಟಿರಬಹುದು. ಹಾಗಾದ್ರೆ ಮಹಾರಾಷ್ಟ್ರದಲ್ಲೂ ಕಾಂಗ್ರೆಸ್ ಈ ಬಾರಿ ಗೆಲುವು ಸಾಧಿಸಬಹುದಾ? ಮಹಾವಿಕಾಸ್ ಅಘಾಡಿ ಗದ್ದುಗೆ ಹಿಡಿಯುತ್ತಾ? ಇದಕ್ಕೆಲ್ಲ ಫಲಿತಾಂಶ ಬರುವವರೆಗೂ ಕಾಯಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.